ಈ ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಹಾಕೋದಕ್ಕೆ ಕಡಿವಾಣನೇ ಇಲ್ವಾ ಮೇಡಮ್?
ನಮ್ಮ ಕಾನೂನು ವ್ಯವಸ್ಥೆ ಸರಿಗಿಲ್ಲ. ಆ ಚಿಕ್ಕ ಚಿಕ್ಕ ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾ ಇದಾರಲ್ಲ ಗೋಮುಖ ವ್ಯಾಘ್ರಗಳು ಅಂತ ಬೇವರ್ಸಿ ಬೋಳಿ ಮಕ್ಕಳಿಗೆ ಹೇಳ್ತೀನಿ, ನಾನ್ ಮಾತಾಡೋ ಮಾತೇ ಇದೆ. ನಿನ್ನ ತಾಯಿ ಗರ್ಭದಲ್ಲಿ ನೀನ್ ಹುಟ್ಟಿರಲ್ವಾ ನೀನು? ಹಾಗಾದ್ರೆ ಅಂದ್ರೆ ಅವನು ಆ ಮಗು ಮೇಲೆ ಅತ್ಯಾಚಾರ ಮಾಡೋನು ಅವ್ನ ತಾಯಿ ಗರ್ಭದಲ್ಲಿ ಅವ್ನು ಹುಟ್ಟಿರಲ್ಲ ಅವನು ಅಂತ ಮಕ್ಳು ನಾಲಾಯಕ್ ನನ್ ಮಕ್ಳು ಈ ಅತ್ಯಾಚಾರಗಳು ಮಾಡೋದು.
ಮೇಡಮ್, ಹಂಗಾದ್ರೆ ಕಾನೂನ್ ಬರೋ ತನಕ ಈ ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಗು ಹೆಸರಲ್ಲಿ ಈಗ ಅದೊಂದು ಟ್ರೆಂಡ್ ತರ ಅನ್ನಿಸ್ಬಿಟ್ಟಿದೆ, ಕ್ಯಾಂಡಲ್ ಹಿಡಿದು 5 ನಿಮಿಷ ಮೌನಾಚರಣೆ ಮಾಡೋದು. ಹಂಗಾದ್ರೆ ಆ ಕಾನೂನು ನಮ್ಮ ಇಂಡಿಯಾದಲ್ಲಿ ಜಾರಿ ಆಗೋ ತನಕನೂ ನಾವು ಕ್ಯಾಂಡಲ್ ಹಚ್ಚಿ ಹಚ್ಚಿ ಮೌನಾಚರಣೆ ಮಾಡ್ತಾ ಇರೋದೇನಾ?
ನಾವೆಲ್ಲ ಹೋರಾಟ ಮಾಡಿ ಅದೊಂದು ಕಾನೂನಾತ್ಮಕವಾಗಿ ಒಂದು ಕಾನೂನ ನಾವು ತರಬೇಕು. ನಾವು ತಂದಾಗ ಮಾತ್ರ ನಮ್ಮ ನಮ್ಮ ಹೆಣ್ಣು ಮಕ್ಳಿಗೆ ಒಂದು ಸುರಕ್ಷತೆ. ಇವತ್ತು ನಾಯಿ ಮೇಲೆ ನಡೀತಾ ಇದೆ ಅತ್ಯಾಚಾರ, ಗೋ ಹಸು ಮೇಲೂ ಮಾಡ್ತಾ ಇದ್ದಾರೆ. ಎಂತ ರೀ, ಎಂತ ಮಾನ್ಗೆಟ್ ಬೇವರ್ಸಿಗಳ್ರಿ, ಹಸು ಮೇಲೂ ಮಾಡ್ತಿರಲ್ರಿ. ನಿಮ್ಮ ಕಾಮದೃಷ್ಟಿ ಹಸು ಮೇಲೂ ತೀರಿಸ್ಕೋತೀರಾ ಅಂತ ಹೇಳಿದ್ರೆ ಹಸು ಏನ್ರಿ, ಅದೊಂದ್ ತಾಯಿ ಅಲ್ವೇನ್ರಿ, ಅದು ನಿಮ್ಗೆ ಹಾಲ್ ಕೊಡಲ್ವೇನ್ರಿ?
ನಮಸ್ಕಾರ ವೀಕ್ಷಕರೇ, ಕಾಲ್ಪನಿಕ ಸತ್ಯ ವಿಸ್ಮಯ ಜಗತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ ಜೊತೆ ಇದ್ದಾರೆ ವಿಶೇಷ ಅತಿಥಿ, ಮಹಿಳಾ ರಕ್ಷಣಾ ಪಡೆಯಲ್ಲಿ ರಾಜ್ಯ ಅಧ್ಯಕ್ಷೆ ಆದಂತ ಶ್ರೀಮತಿ ಲತಾ ಗೌಡ ಅವರು. ಮೇಡಮ್, ನಿಮ್ಗೆ ಆದರದ ಸ್ವಾಗತ.
ನಮಸ್ಕಾರಪ್ಪ.
Mahila rakshana pade ರಾಜ್ಯ ಅಧ್ಯಕ್ಷ ಜೊತೆಗೆ ನೀವು ಮೇಘನಾ ಚಾರಿಟಬಲ್ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆ ಕೂಡ ನೀವು ಬಿಲ್ಡ್ ಮಾಡ್ಕೊಂಡ್ ಬಂದಿದ್ದೀರಾ. 10 ವರ್ಷದಿಂದ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಎಷ್ಟೋ ನೊಂದಂತ ಹೆಣ್ಮಕ್ಳಿಗೆ ನೀವು ಒಂದು ದಾರಿ ದೀಪ ಆಗಿದ್ದೀರಾ. ನಿಮ್ಮ ಈ ಒಂದು ಸಾಧನೆಯನ್ನ ನಮ್ಗೆ ಒಂದೆರಡು ವಾಕ್ಯದಲ್ಲಿ ತಿಳಿಸ್ಕೊಡ್ಬೋದಾ ಮೇಡಮ್?
ಖಂಡಿತ. ಇವತ್ತೇನಾಗುತ್ತೆ ಅಂತಂದ್ರೆ ನಂದು ಒಂದು ಸಂಸ್ಥೆ ಮಾಡಿ ಒಂದು 10 ವರ್ಷ ಜರ್ನಿ. ಇವತ್ತು ಸುಮಾರು ನೊಂದಂತ ಹೆಣ್ಮಕ್ಳಿಗೆ ದಾರಿದೀಪ ಆಗಿರ್ಬೋದು, ಜೊತೆಗೆ ಅವರಿಗೆ ಫ್ರೀ ಕ್ಲಾಸಸ್ಗಳು, ಬ್ಯೂಟಿಷನ್ನು, ಟೈಲರಿಂಗು. ಈಗ ಎಷ್ಟೋ ಹೆಣ್ಮಕ್ಳುಗಳಿಗೆ ಇವಾಗ ಮನೇಲಿ ಗಂಡನ್ ಬಿಟ್ಟು ಬಂದ್ಬಿಡ್ತಾರೆ, ಜೊತೆಗೆ ಅವರ ಮನೇಲಿ ಹಸ್ಬೆಂಡ್ ತೀರೋಗ್ಬಿಡ್ತಾರೆ, ಅವ್ರಿಗೆಲ್ಲ ಜೀವನ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ಎಲ್ಲಿ ಹೋಗೋದು, ಏನ್ ಮಾಡೋದು, ಜೀವನ ಮಾಡೋಕೆ ದಾರಿ ಇಲ್ವಲ್ಲಪ್ಪ ಅಂತ ಯೋಚನೆ ಮಾಡ್ತಾರೆ. ಅಂತ ಹೆಣ್ಮಕ್ಳಿಗೆ ನಮ್ಮ ಸಂಸ್ಥೆಯಲ್ಲಿ ಅವ್ರನ್ನ ಕರ್ಕೊಂಡ್ ಬಂದು ಟೈಲರಿಂಗು ಉಚಿತವಾಗಿ ಬ್ಯೂಟಿಷಿಯನ್ ಕ್ಲಾಸ್ಗಳನ್ನ ಕೊಡ್ತಾ ನಾನು ಬರ್ತಾ ಇದ್ದೀನಿ. ಅದ್ರ ಜೊತೆಗೆ ಯಾರು ಹೆಣ್ಮಕ್ಳು ತುಂಬಾ ನೊಂದು ಬೆಂದಿರ್ತಾರೋ, ಪ್ರತಿಯೊಂದು ಅಂದ್ರೆ ಎಲ್ಲಾ ಹೆಣ್ಮಕ್ಳಿಗಂತಲ್ಲ, ಕೆಲವು ಹೆಣ್ಮಕ್ಳು ತುಂಬಾ ಸಮಸ್ಯೆಗಳಲ್ಲಿ ಇರ್ತಾರೆ, ನೋವಲ್ಲಿ ಇರ್ತಾರೆ, ಅವ್ರಿಗೆ ಹೇಳ್ಕೊಳಕ್ ಆಗಲ್ಲ. ಆಗ ಅವ್ರಿಗೆ ಕಾನೂನು ಮುಖಾಂತರ ಎಲ್ಲಿಗೆ ಹೋಗ್ಬೇಕು ಏನು ಅಂತ ಗೊತ್ತಿರ್ಲಿಕ್ಕೆ ಗೊತ್ತಾಗಲ್ಲ. ಆಗ ನಮ್ಮ ನಮ್ಮ ಸಂಸ್ಥೆಗೆ ಬರ್ತಾರೆ, ಬಂದು ಅವ್ರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋತಾರೆ. ಕಂಪ್ಲೇಂಟ್ ನಮ್ಮ ಹತ್ರ ಕೊಟ್ಟ ಮೇಲೆ ನಾವು ಅವ್ರನ್ನ ಕರ್ಕೊಂಡೋಗಿ ಮಹಿಳಾ ರಕ್ಷಣಾ ಪಡೆಯಿಂದ ಕಾನೂನಾತ್ಮಕವಾಗಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋಗಿ ಆ ಹೆಣ್ಮಕ್ಳಿಗೆ ಏನ್ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ ಅಂತ ತಿಳ್ಕೊಂಡು ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಂತ ಕೆಲಸ ನಾವು ಮಾಡ್ತಾ ಬರ್ತಾ ಇದೀವಮ್ಮ.
Mahila rakshana pade ಅಂತ ಅಂದ್ರೆ ಎಲ್ಲರ ಮನ್ಸ್ಗೂ ಬರೋದು, ಹೆಣ್ಮಕ್ಳು ತಪ್ಪು ಮಾಡಿದ್ರು ಕೂಡ ಈ ರಕ್ಷಣೆ ಪಡೆಯವರು ಹೆಣ್ಮಕ್ಳು ಕಡೆನೆ ನಿಲ್ತಾರೆ, ಗಂಡ್ ಮಕ್ಳಿಗೆ ಯಾರು ನ್ಯಾಯ ಒದಗಿಸ್ಕೊಡಲ್ಲ ಅಂತ. ಆತರ ಬಂದಾಗ ನೀವು ಗಂಡ್ ಮಕ್ಳಿಗೂ ನ್ಯಾಯ ಒದಗಿಸ್ಕೊಟ್ಟಿರೋ ಅಂತ ಏನಾದ್ರೂ ಇದ್ದಿದ್ಯಾ ಮೇಡಮ್?
ಸುಮಾರು ಜನ ಬರ್ತಾರಮ್ಮ, ಆ ತರ ಎಲ್ಲ ಏನೂ ಇಲ್ಲ.
ಏನು ಅಂತ ಹೇಳಿದ್ರೆ, Mahila rakashna pade ಅಂತ ಹೇಳಿದ್ರೆ ಹೆಣ್ಮಕ್ಳಿಗೋಸ್ಕರ ಮಾಡ್ಕೊಂಡಿರೋ ಸಂಸ್ಥೆ ಆದ್ರಿಂದ ನಾವ್ ಹೆಣ್ಮಕ್ಳ ಕೇಸ್ನೇ ಸಾಮಾನ್ಯ ತಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಏನಾಗ್ಬಿಡುತ್ತೆ ಅಂದ್ರೆ, ಹೆಣ್ಮಕ್ಳು ಈಗ ಗಂಡ್ ಮಕ್ಳಿಗೆ ಅಂತ ಕೇಳಿದ್ರಿ ಪ್ರಶ್ನೆ, ಇವಾಗ ಗಂಡ್ ಮಕ್ಳಿಗೆ ಅಂತ ಕೇಳಿದಾಗ ಏನಾಗುತ್ತೆ, ನಾವು ಡೈರೆಕ್ಟ್ ಆಗಿ ಗಂಡ್ ಮಕ್ಳಿಗೆ ನಾವು ಕಡೆಯಿಂದ ಕೇಸ್ ನಾವು ಕಂಪ್ಲೇಂಟ್ ನಾವು ತಗೊಳೋದಿಕ್ಕಾಗಲ್ಲ. ಹಾಗಾಗಿ ಅವ್ರ ತಾಯಿನೋ ಅಥವಾ ಅವ್ರ ತಂಗಿನೋ, ಅವ್ರ ತಾಯಿನೋ ತಂಗಿನೋ ಅಥವಾ ಯಾರೇ ಇದ್ರು ಸಮೇತ ಅವ್ರ ಮುಖಾಂತರ ನಾವು ಕಂಪ್ಲೇಂಟ್ ತಗೋತೀವಿ. ಯಾಕೆ ಗಂಡ್ ಮಕ್ಳಿಗೆ ಅನ್ಯಾಯ ಆದ್ರೂ ಸಮೇತ ನಾವು ತಗೋಬಾರ್ದು ಮಾಡಬಾರ್ದು ಅಂತ ಆ ತರ ಏನು ಇಲ್ಲ. ಆದ್ರೆ ಗಂಡ್ ಮಕ್ಳು ಕಂಪ್ಲೇಂಟ್ ನಾವು ತಗೊಳಕ್ ಆಗೋದಿಲ್ಲ. ಆದ್ರಿಂದ ಅವ್ರ ತಾಯಿ ಅಥವಾ ಅವ್ರ ತಂಗಿ ಅಥವಾ ಅವ್ರ ಫ್ಯಾಮಿಲಿ ಯಾರು ಹೆಣ್ಮಕ್ಳಿದ್ರೆ ಅವ್ರ ಮುಖಾಂತರ ನಾವು ಕಂಪ್ಲೇಂಟ್ ತಗೊಂಡು ಏನು ಅವ್ರ ಸಮಸ್ಯೆ ಆಗಿದೆ ಅದನ್ನ ಬಗೆಹರಿಸಂತ ಕೆಲಸ ನಾವು ಮಾಡ್ತಾ ಇದೀವಿ.
ಅವ್ರ ಮುಖಾಂತರ ನೀವು ತಗೋತೀರಾ ಮೇಡಮ್? ಇವಾಗ ನಿಮ್ಮ ಮಹಿಳಾ ರಕ್ಷಣಾ ಪಡೆಯಿಂದ ತುಂಬಾ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಟ್ಟಿದೀವಿ ಅಂತ ನೀವ್ ಹೇಳಿದ್ರಿ. ಆ ಹೆಣ್ಮಕ್ಳು ಕೂಡ ಚೆನ್ನಾಗಿದ್ದಾರಾ?
ಖಂಡಿತ ಚೆನ್ನಾಗಿದ್ದಾರೆ. ಇವತ್ತು ಎಷ್ಟೋ ಹೆಣ್ಮಕ್ಳು ಗಂಡ ಬೇಡ ಅಂತ ಬರ್ತಾರೆ. ನಾವು ಬರುವಾಗ ಗಂಡನ್ಗೆ ಹೆಂಡತಿ ಮುಖ ಕಂಡ್ರಾಗಲ್ಲ, ಹೆಂಡತಿ ಗಂಡನ್ ಮುಖ ಕಂಡ್ರಾಗಲ್ಲ. ಹಂಗಂತ ಅನ್ಬಿಟ್ಟು ಗಂಡನ್ಗೆ ಹೆಂಡತಿ ಮುಖ ಕಂಡ್ರಾಗೋದಿಲ್ಲ ಅಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಇವತ್ತು ಮಕ್ಳು ಬಗ್ಗೆ ಯೋಚನೆ ಮಾಡ್ಬೇಕು. ಯಾಕೆ ಅಂತಂದ್ರೆ ಇವತ್ತು ನಮ್ಗೆ ಮಕ್ಳು ಮರಿ ಇಲ್ಲ ಅಂತ ಅಂತಂದ್ರೆ ಬಿಡಾಪಾತ್ಲಾಗಿ ಜೀವನ ಇವತ್ತು ನನ್ಗೂ ನಿನ್ಗೂ ಸಂಬಂಧಗಳು ಮುಗೀತು ಅಂತ ಅನ್ಕೊಂಡು ಸೈಲೆಂಟ್ ಆಗಿ ಅವ್ನ ಪಾಡಿಗೆ ಅವ್ನು ಇವನ್ ಪಾಡಿಗೆ ಅವ್ನು ಇರ್ಬೋದು. ಆದ್ರೆ ಇವತ್ತು ಆ ತರ ಅಲ್ಲ, ಮಕ್ಳು ನಾವೇನೇ ಒಂದು ಕಷ್ಟ ಆಗ್ಲಿ ಸುಖ ಆಗ್ಲಿ ನಾವು ಬದುಕದ್ ಯಾರಿಗೆ ಮಕ್ಳಿಗೋಸ್ಕರ ನಾವು ತ್ಯಾಗ ಮಾಡ್ತೀವಿ, ಜೀವನ ಮಾಡ್ತೀವಿ. ಆಗ ಇವ್ರ ಗಂಡ ಹೆಂಡತಿ ಇಬ್ರು ಸಮೇತ ಒಬ್ರಿಗೊಬ್ರು ಮುಖ ನೋಡದೆ ಬರ್ತಾರೆ. ಆಗ ಬಂದಾಗ ನಾವು ಗಂಡನಿಗೂ ಆಗ್ಲಿ ಹೆಂಡತಿಗಾಗ್ಲಿ ಇಬ್ಬರಿಗೂ ಒಂದೊಂದು ಕೌನ್ಸೆಲಿಂಗ್ ಕೊಡ್ತೀವಿ. ಹೆಂಡತಿಗೆ ಅರಿವು ಮೂಡಿಸ್ಕೊಡ್ತೀವಿ, ಬದುಕು ಅಂದ್ರೆ ಏನು, ಸಂಸಾರ ಅಂದ್ರೆ ಏನು ಅಂತ ನಾವು ಅರಿವು ಮೂಡಿಸ್ಕೊಡ್ತೀವಮ್ಮ. ಆ ಹೆಣ್ಮಕ್ಳಿಗೆ ಅರಿವು ಮೂಡಿಸಿ ಆ ಹುಡುಗಿಗೆ ಏನ್ ಸಮಸ್ಯೆ ಆಗಿದೆ ಅಂತ ಕೇಳ್ಕೊತೀವಿ ಮೊದ್ಲು. ಅವಾಗ ಇಲ್ಲ ಗಂಡನು ತಪ್ಪು ಮಾಡಿ, ಯಾಕಂದ್ರೆ ಒಂದು ದೋಣಿಲಿ ಕಾಲಾಕದಿಕ್ಕಾಗಲ್ಲ, ಎರಡು ದೋಣಿ ತಪ್ಪಿದ್ರೆ ಮಾತ್ರ ಈ ಸಮಾಜದಲ್ಲಿ ಗಂಡ ಹೆಂಡತಿ ಮನೇಲಿ ಅರಿವು ಮೂಡ್ಸ್ಕೊಂಡು ಹೋಗ್ಬೇಕಾಗತ್ತೆ ಇವ್ರು. ಈಗ ಒಬ್ಬ ಏನಂತಾನೆ, ಗಂಡ ಏನ್ ಹೇಳ್ತಾನೆ, ಇಲ್ಲ ನಂದೇನು ತಪ್ಪಿಲ್ಲ, ಎಲ್ಲ ಅವಳದೇ ತಪ್ಪು ಅಂತ ಹೇಳ್ತಾನೆ. ಹೆಂಡತಿ ಇಲ್ಲ ಮೇಡಮ್ ನಂದೇ ತಪ್ಪು. ಆದ್ರೆ ಗಂಡ ಹೆಂಡತಿ ಇಬ್ರು ಸಮೇತ ತಪ್ಪು ಇರುತ್ತೆ. ಆದ್ರಿಂದ ನಾವಿಬ್ರು ಗಂಡ ಹೆಂಡತಿನ ಇಬ್ಬರನ್ನು ಕೂರ್ಸ್ಕೊಂಡು ಏನ್ ಸಮಸ್ಯೆ ಆಗಿದೆ, ಏನ್ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಅವ್ರಿಬ್ರಿಗೂ ಒಂದು ಕೌನ್ಸೆಲಿಂಗ್ ಕೊಡ್ತೀವಿ. ಆಗ ಮಕ್ಳಿಗೋಸ್ಕರನಾದ್ರೂ ಇವಾಗ ನಿಮ್ ಗಂಡ ಹೆಂಡತಿ ಜೀವನ ಮಾಡಕ್ ಆಗದೆ ಹೋದ್ರ ಸಮೇತ ಮಕ್ಳಿಗೋಸ್ಕರ ಬದುಕಿ, ಮಕ್ಳಿಗೆ ಮುಂದಿನ ಜೀವನ ನೋಡಿ, ಫ್ಯೂಚರ್ ನೋಡಿ ಅವ್ ಬದುಕು ಕಟ್ಟಬೇಕಲ್ವಮ್ಮ. ಆ ಉದ್ದೇಶವಾಗಿ ಇಬ್ರಿಗೂ ಒಂದು ಕೌನ್ಸೆಲಿಂಗ್ ಕೊಟ್ಟು ಎಷ್ಟೋ ಫ್ಯಾಮಿಲಿಗಳು ಬೇಡ ಅಂತ ಅಂದಿರೋ ಫ್ಯಾಮಿಲಿಗಳ ಸಮೇತ ಇವತ್ತು ಒಂದು ಮಾಡಿದೀವಿ. ಇವತ್ತು ನನಗೆ ಅವರೆಲ್ಲ ಇವತ್ತು ಮನೇಲಿ, ಇವತ್ತು ನನಗೆ ಅವ್ರ ಮನೇಲಿ ಇವತ್ತು ನನ್ನ ಫೋಟೋಗಳನ್ನ ಇಟ್ಟಿದಾರ ಹೆಣ್ಮಕ್ಳು ಇವತ್ತು. ಮೇಡಮ್ ಇವತ್ತು ಅವತ್ತು ನಾವು ಒಂದು ಸಣ್ಣ ಒಂದು ದುಡುಕು ನಿರ್ಧಾರ ಮಾಡಿದ್ದಕ್ಕೆ ಇವತ್ತು ನೀವು ಅವತ್ತು ನಮಗೆ ಕೊಟ್ಟಂತ ಒಂದೇ ಒಂದು ಸಲಿಗೆ ಇವತ್ತು ನಮ್ಮ ಕುಟುಂಬ, ನನ್ನ ಫ್ಯಾಮಿಲಿನ ಒಂದು ಮಾಡಿದೆ ಮೇಡಮ್. ಇವತ್ತು ನಿಮ್ಗೆ ನಾವು thanks ಅಂತ ಹೇಳಕ್ ಇಷ್ಟಪಡ್ತೀವಿ. ಜೊತೆಗೆ ನಾವ್ ಯಾವತ್ತೂ ನಿಮ್ಮನ್ನ ನೆನ್ಪು ಮಾಡ್ಕೋತೀವಿ ಅಂತ ಹೇಳಿ ಆ ಹೆಣ್ಮಕ್ಳು ಎಷ್ಟೋ ಜನ ಹೆಣ್ಮಕ್ಳು ಇದಾರಮ್ಮ. ನಾನು
ದಿನ ಬೆಳಗಾಯ್ತು ಅಂದ್ರೆ ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ನಡೀತಾ ಇದೆ ನಡೀತಾ ಇದೆ ಅಂತ ಕೇಳ್ತಾನೆ ಇದೀವಿ. ಈ ಹೆಣ್ಮಕ್ಳ ಬಗ್ಗೆ ಅತ್ಯಾಚಾರ ಹಾಕೋದಕ್ಕೆ ಕಡಿವಾಣನ ಇಲ್ವಾ ಮೇಡಮ್?
ಕಡಿವಾಣ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ನೋಡಪ್ಪ, ಮಕ್ಳುಗಳು ಕಡಿವಾಣ ಹೇಗಮ್ಮ ಹಾಕ್ತಾರೆ? ಇವಾಗ ಎಷ್ಟೋ ಹೆಣ್ಮಕ್ಳುಗಳಿಗೆ ಈಗ ತಾಯಿ ಹೆಣ್ಮಕ್ಳುಗಳನ್ನ ಇವಾಗ ಹೆಣ್ಮಕ್ಳುಗಳು ತಾಯಿಯಂದಿರು ಮಕ್ಕಳನ್ನ ಬಿಟ್ಟು ಕೆಲಸ ಕೊಟ್ಟೋಗ್ತಾರೆ. ಈಗ ತಾಯಿ ಬೆಳಗ್ಗೆ, ಯಾಕೆಂದ್ರೆ ಅವಳಿಗೆ ದುಡಿದೇ ಹೋದ್ರೆ ಜೀವನ ಮಾಡಕ್ ಆಗಲ್ಲ. ಈಗ ಅಮ್ಮ ಈಗ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು, ಅವಳು ಬರೋದ್ ರಾತ್ರಿ, ಆ ಮಕ್ಳಿಗೆ ಸೇಫ್ ಯಾರು ಮಾಡ್ತಾರೆ ಅಲ್ವಾ? ಮತ್ತೆ ಜೊತೆಗೆ ಆ ಹೆಣ್ಮಕ್ಳು ರಾತ್ರಿ ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕು, ಪಾಪ ಅವಳಿಗೂ ಕೆಲ್ಸದ ಒತ್ತಡ ಇರುತ್ತೆ. ಆ ಅಮ್ಮ ಬೆಳಗ್ಗೆ ಹೋದ್ರೆ ಆ ಒಂದು ಒಂದ್ ಬೆಳಗ್ಗೆ ಒಂದ್ 9:30 10 ಗಂಟೆಗೆ ಹೋಯ್ತು ಅಂತಂದ್ರೆ ಬರೋದು ರಾತ್ರಿ ಆಗ್ಬಿಡುತ್ತೆ. ಆ ಹೆಣ್ಮಕ್ಳಿಗೆ ಇವತ್ತು ರಕ್ಷಣೆ ಇಲ್ಲ, ಇವತ್ತು ಅವ್ರ ಮಕ್ಳಿಗೂ ರಕ್ಷಣೆ ಇಲ್ಲ. ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಕಾನೂನು ವ್ಯವಸ್ಥೆ ಸರಿಗಿಲ್ಲ. ಅದನ್ನ ನೀವೇ ಕೇಳ್ಬೇಕು ಹೆಣ್ಮಕ್ಳುಗಳು. ನಾವೇನ್ ಕೇಳಕ್ಕಾಗತ್ತಮ್ಮ? ನಾವು ಎಷ್ಟು ಹೆಣ್ಮಕ್ಳು ನಾವು ರಕ್ಷಣೆ ಮಾಡಿದೀವಿ, ನಾವು ಮಾಡ್ತಾನೆ ಇರ್ತೀವಿ, ಕಾನೂನಲ್ಲಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದ್ರೂ ಸಮೇತ ಇವತ್ತು ಹೆಣ್ಮಕ್ಳಿಗೂ ರಕ್ಷಣೆ, ಹೆಣ್ಮಕ್ಳಿಗಾಗ್ಲಿ ಪುಟ್ಟ ಮಕ್ಳಿಗೂ ರಕ್ಷಣೆ ಇಲ್ಲ. ಆ ಚಿಕ್ಕ ಚಿಕ್ಕ ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾ ಇದಾರಲ್ಲ ಗೋಮುಖ ವ್ಯಾಘ್ರಗಳು ಅಂತ ಬೇವರ್ಸಿ ಬೋಳಿ ಮಕ್ಕಳಿಗೆ ಹೇಳ್ತೀನಿ. ನಾನ್ ಮಾತಾಡೋ ಮಾತೇ ಇದೆ ನೋಡಮ್ಮ. ನಾನು ಸೈಲೆಂಟ್ ಆಗಿದ್ರೆ ಸೈಲೆಂಟ್ ಆಗಿ ಮಾತಾಡ್ತೀವಿ. ಹೆಣ್ಮಕ್ಳು ಅಂತ ವಿಷಯ ಅಂತ ಬಂದಾಗ ನನ್ಗೆ ಮನ್ಸು ಹಂಗೆ ಕುದೀತದೆ. ಯಾಕೆ ಅಂತಂದ್ರೆ ಪುಟ್ಟ ಪುಟ್ಟ ಮಕ್ಳ ಮೇಲೆ ಇವತ್ತು ನಡೀತಿರಂತ ದೌರ್ಜನ್ಯ, ಅತ್ಯಾಚಾರ, ಆ ಮಗು ಏನು ಮಾಡಿರೋದಿಲ್ಲ. ಆ ಮಗು ಮೇಲೆ ನೀವು ಅತ್ಯಾಚಾರ ಮಾಡ್ತೀರಾ ಅಂತ ಹೇಳಿದ್ರೆ ನಿನ್ನ ತಾಯಿ ಗರ್ಭದಲ್ಲಿ ನೀನ್ ಹುಟ್ಟಿರಲ್ವ ನೀನು? ಹಾಗಾದ್ರೆ ಅಂದ್ರೆ ಅವನು ಆ ಮಗು ಮೇಲೆ ಅತ್ಯಾಚಾರ ಮಾಡೋನು ಅವ್ನ ತಾಯಿ ಗರ್ಭದಲ್ಲಿ ಅವ್ನು ಹುಟ್ಟಿರಲ್ಲ ಅವನು ಅಂತ ಬೇವರ್ಸಿ ನನ್ ಮಕ್ಳು, ನಾಲಾಯಕ್ ನನ್ ಮಕ್ಳು ಈ ಅತ್ಯಾಚಾರಗಳು ಮಾಡೋದು. ಯಾಕೆಂದ್ರೆ ನಮ್ ಕೈಗೆ ಸಿಕ್ಬಿಟ್ರೆ ಅಂತ ನನ್ನ ಮಕ್ಳುಗಳಿಗೆ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ ಹೆಣ್ಮಕ್ಳುಗಳೇ ಚೆನ್ನಾಗ್ ಹೊಡೆದು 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 ಹಾಕ್ಬಿಡ್ತೀವಿ, ಸಾಯಿಸ್ಬಿಡ್ತೀವಿ ಬೋಳಿ ಮಕ್ಕಳನ್ನ. ಆದ್ರೆ ಏನ್ ಮಾಡ್ತೀವಮ್ಮ ನಾವು? ಕಾನೂನು ಅನ್ನೋದು ನಮ್ಗೆ ಕೈಯಲ್ಲಿ ಕಟ್ಬಿಟ್ಟು ಕೂತ್ಕೊಬಿಟ್ಟಿದೆ. ಕಾನೂನ್ ಬಿಟ್ಟು ನಾವೆಲ್ಲೂ ಹೋಗಕ್ಕಾಗಲ್ಲ. ಏನೇ ಮಾಡ್ಕೊಂಡ್ರು ಸಮೇತ ನಾವು ಕಾನೂನ್ ಮುಖಾಂತರವಾಗಿ ಮಾಡ್ಕೋಬೇಕು. ಆ ಉದ್ದೇಶವಾಗಿ ಸಮೇತ ಇವತ್ತು ಹೆಣ್ಮಕ್ಳು ಏನೇ ಮಾಡ್ಲಿ ಎಂತೇ ಮಾಡ್ಲಿ, ಮಕ್ಳುಗಳನ್ನ ನೀವು ಕೆಲ್ಸಕ್ಕೆ ಹೋಗಂತ ಪೇರೆಂಟ್ಸ್ಗಳು ಸುರಕ್ಷಿತವಾಗಿ, ಇಲ್ಲ ಅವ್ರ ತಾಯಿ ಇರ್ತಾರೋ ಇಲ್ಲ ಪಕ್ಕದ ಮನೆಯವ್ರು ಇರ್ತಾರೋ. ಇವತ್ತಿಗೆ ಪಕ್ಕದ ಮನೆಯವ್ರ ಮನೇಲಿ ಬಿಟ್ಟು ಹೋಗೋದು ಬಹಳ ಕಷ್ಟ. ಇವತ್ತು ಫ್ಯಾಮಿಲಿ ಜೊತೆಗೆ ಬಿಟ್ಟು ಹೋಗೋದು ಕಷ್ಟ. ಅಂದ್ರೆ ಇವತ್ತು ಆ ಹುಡುಗನ್ ತಾಯಿನೋ ಅವ್ರ ತಂದೆನೋ ಅವ್ರ ಅಜ್ಜಿನೋ ಯಾರೋ ಒಬ್ಬ ಸಂಬಂಧಿಕರು ಪುಟ್ಟ ಮಕ್ಕಳನ್ನ ಬಿಟ್ಟು ಹೋಗೋಕ್ಕಿಂತ ಮುಂಚೆ 10 ಸಲ ನೀವು ಯೋಚನೆ ಮಾಡ್ಬೇಕು. ಯೋಚನೆ ಮಾಡಿ ಆ ಮಕ್ಳು ನನ್ ಮಗು ಬಿಟ್ಟು ಹೋದ್ರೆ ಇವತ್ತು ಸುರಕ್ಷಿತವಾಗಿರುತ್ತಾ ಅಂತ ಯೋಚನೆ ಮಾಡ್ಕೊಂಡು ಆ ಮಗುನ ಜೊತೆ ಬಿಟ್ಟು ಹೋದ್ರೆ ಮಕ್ಕಳನ್ನ ಸುರಕ್ಷಿತವಾಗಿ ಇರೋ ಮಟ್ಟಿಗೆ ನಾವು ಮಕ್ಕಳನ್ನ ಹೆಣ್ಮಕ್ಳು ನಮಗ್ ನಾವು ರಕ್ಷಣೆ ಮಾಡ್ಕೋಬೋದಮ್ಮ, ಅಷ್ಟೇನೆ.
ಈ ಬೇರೆ ದೇಶಗಳಲ್ಲಿ ಅತ್ಯಾಚಾರ ಆಗ್ತಾ ಇದೆ ಅಂತ ಆ ಅತ್ಯಾಚಾರ ಮಾಡ್ದಂತ ವ್ಯಕ್ತಿ ಸಿಕ್ಕಿದ ತಕ್ಷಣನೇ ಅವನ್ನ ಗುಂಡಿಟ್ಟು ಸಾಯಿಸ್ತಾರೆ. ಇಂಥ ಒಂದು ಕಾನೂನು ನಮ್ಮ ಭಾರತಕ್ಕೂ ಬರ್ಬೇಕಲ್ವಾ?
ಖಂಡಿತ ಬರ್ಬೇಕು. ಆದ್ರೆ ಅದೇನಾಗುತ್ತೆ ಅಂತಂದ್ರೆ ಹೊರಗಡೆ ಕಂಟ್ರಲ್ಲಿ ಇವತ್ತು ಸಮೇತ ಹೆಣ್ಮಕ್ಳ ಮೇಲೆ ಏನೋ ಒಂದು ಅತ್ಯಾಚಾರ ಆಗ್ಲಿ ಅಥವಾ ಮಕ್ಳ ಮೇಲೆ ಅಥವಾ ಕೆಟ್ಟ ದೃಷ್ಟಿ ನೋಡಿದ್ರೆ ಅಲ್ಲಿ ಅವಾಗ್ಲೇ ಶೂಟ್ ಔಟ್ ಮಾಡಿ ಅವ್ರನ್ನ ಬಿಸಾಕ್ಬಿಡ್ತಾರೆ. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ ಆ ತರ ಕಾನೂನು ತರಕ್ ಆಗಲ್ಲ. ಯಾಕೆ ಅಂತಂದ್ರೆ ನಮ್ಮ ಕಾನೂನಲ್ಲಿ ಅಷ್ಟು ಕಂಡಲ್ಲಿ ಶೂಟ್ ಔಟ್ ಮಾಡಿ ಮಟ್ಟ ಅಂತದೇನೋ ಮಾಡಿಲ್ಲಮ್ಮ. ಅದ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಮಾಡ್ದಾಗ ನೋಡ್ಕೋಬೇಕು.
ಮೇಡಮ್, ಹಂಗಾದ್ರೆ ಕಾನೂನ್ ಬರೋ ತನಕ ಈ ಅತ್ಯಾಚಾರಕ್ಕೊಳಗಾದ ಹೆಣ್ಣು ಮಗು ಹೆಸರಲ್ಲಿ ಈಗ ಅದೊಂದು ಟ್ರೆಂಡ್ ತರ ಅನ್ನಿಸ್ಬಿಟ್ಟಿದೆ, ಕ್ಯಾಂಡಲ್ ಹಿಡಿದು 5 ನಿಮಿಷ ಮೌನಾಚರಣೆ ಮಾಡೋದು. ಹಂಗಾದ್ರೆ ಆ ಕಾನೂನು ನಮ್ಮ ಇಂಡಿಯಾದಲ್ಲಿ ಜಾರಿ ಆಗೋ ತನಕನೂ ನಾವು ಕ್ಯಾಂಡಲ್ ಹಚ್ಚಿ ಹಚ್ಚಿ ಮೌನಾಚರಣೆ ಮಾಡ್ತಾ ಇರೋದೇನಾ?
ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮಂತ ಹೆಣ್ಮಕ್ಳು ಎಲ್ಲಾ ಹೆಣ್ಮಕ್ಳು ಸೇರ್ಕೊಂಡು ನೀವು ಕಾನೂನು ಈ ತರ ಒಂದು ನಮಗೆ ನ್ಯಾಯ ಹೆಣ್ಮಕ್ಳಿಗೆ ನಮ್ಮ ಮೇಲೆಲ್ಲ ನಡೀತಾ ಇರೋಂತ ಅತ್ಯಾಚಾರಕ್ಕೆ ಇದಕ್ಕೆ ಕಾನೂನಾತ್ಮಕವಾಗಿ ಏನಾದ್ರೂ ಒಂದು ಶಿಕ್ಷೆ ಆಗಂತದ್ದು ನಾವೆಲ್ಲ ಹೋರಾಟ ಮಾಡಿ ಅದೊಂದು ಕಾನೂನಾತ್ಮಕವಾಗಿ ಒಂದು ಕಾನೂನನ್ನ ನಾವು ತರಬೇಕು. ನಾವು ತಂದಾಗ ಮಾತ್ರ ನಮ್ಮ ನಮ್ಮ ಹೆಣ್ಣು ಮಕ್ಳಿಗೆ ಒಂದು ಸುರಕ್ಷತೆ. ಇವತ್ತು ನಾಯಿ ಮೇಲೆ ನಡೀತಾ ಇದೆ ಅತ್ಯಾಚಾರ, ಗೋ ಹಸು ಮೇಲೂ ಮಾಡ್ತಾ ಇದ್ದಾರೆ. ಎಂತ ರೀ, ಎಂತ ಮಾನ್ಗೆಟ್ ಬೇವರ್ಸಿಗಳ್ರಿ, ಹಸು ಮೇಲೂ ಮಾಡ್ತಿರಲ್ರಿ. ನಿಮ್ಮ ಕಾಮದೃಷ್ಟಿ ಹಸು ಮೇಲೂ ತೀರಿಸ್ಕೋತೀರಾ ಅಂತ ಹೇಳಿದ್ರೆ ಹಸು ಏನ್ರಿ, ಅದೊಂದ್ ತಾಯಿ ಅಲ್ವೇನ್ರಿ, ಅದು ನಿಮ್ಗೆ ಹಾಲ್ ಕೊಡಲ್ವೇನ್ರಿ? ಆ ಹಸು ಹೊರಗಡೆ ಎಲ್ಲಾ ಕಸ ತಿನ್ನುತ್ತೆ, ಕಸ ತಿನ್ನುತ್ತೆ, ಹುಲ್ಲು ತಿನ್ನುತ್ತೆ, ಪಾಪ ಅದಕ್ಕೆ ಏನ್ ಸಿಕ್ಕುತ್ತೆ ಎಲ್ಲ ತಿನ್ನುತ್ತೆ. ಆದ್ರೆ ಎಲ್ಲಾ ತಿಂದು ಬಂದ್ರು ಸಮೇತ ಅದು ಪವಿತ್ರವಾಗಿ ನಮ್ಗೆ ಹಾಲ್ ಕೊಡುತ್ತೆ. ಅವಾಗ ನಿಮ್ಗೆ ಅದ್ರ ಮೇಲೆ ನಿಮ್ಗೆ ಇದು ಹಾಲ್ ಕೊಡುತ್ತೆ, ಇದು ನನ್ನ ತಾಯಿ ಅಂತ ನಿಮ್ಗೆ ಏನು ಅನ್ಸಲ್ವಾ ನಿಮ್ಗೆ? ಏನು ಅನ್ಸಲ್ಲ ಅಲ್ವಾ ನಿಮ್ಗೆ? ನೀವೇನ್ ಅಂದ್ರೆ ಇವತ್ತಿನ ಸಮಾಜ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅಮ್ಮ, ಎಲ್ಲಾ ತರ ಇವಾಗ ಒಂದು ಪುಟ್ಟ ಮಗುನೂ ಬಿಡ್ತಿಲ್ಲ ಅಂತ ಹೇಳ್ತಾರೆ, ಒಂದ್ ಹಸು ಮೇಲೂ ಎಲ್ಲದ್ರ ಮೇಲೆ ನಡೀತಾ ಇದೆ ಅತ್ಯಾಚಾರ. ಆದ್ರಿಂದ ನೀವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು. ಬನ್ನಿ, ಎಲ್ಲ ಕೈ ಜೋಡಿಸಿ, ನೀವೆಲ್ಲ ಕೈ ಜೋಡ್ಸಿದ್ರೆ, ನೀವು ಕೈ ಜೋಡ್ಸಿದ್ರೆ ಮುಂದಿನ ಪೀಳಿಗೆಗೆ ಮಕ್ಳು ಮೊಮ್ಮಕ್ಳು ಮರಿ ಮಕ್ಳ ಕಾಲಕ್ಕೆ ಒಂದು ಸುರಕ್ಷಿತವಾದಂತಹ ಒಂದು ಕಾನೂನನ್ನು ನಾವು ತರ್ಬೋದು. ಅವಾಗ ಹೆಣ್ಮಕ್ಳನ್ನ ಅತ್ಯಾಚಾರನ ನಾವು ತಡಿಬೋದು. ಅವಾಗ ಮಾತ್ರ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕುತ್ತೆ. ಅಲ್ಲಿ ಗಂಟ ಇದೇ ಜೀವನ, ಇದೇ ಬದುಕಲ್ಲಿ ನಾವು ಹೋರಾಟ ಮಾಡ್ಬೇಕು. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಇವತ್ತು ಗಂಡ ಬಿಟ್ಟ ಅಂತ ಹೆಣ್ಮಕ್ಳಾಗಿರ್ಬೋದು ಅಥವಾ ಜೀವನ ಮಾಡಕ್ಕೆ ಕಷ್ಟ ಅಂತ ಹೆಣ್ಮಕ್ಳಿಗೆ ಸಮೇತ ಇವತ್ತು ನಾವು ಮರು ಮದ್ವೆ ನಾವು ಮಾಡ್ಸಿದೀವಮ್ಮ. ಎಷ್ಟು ಮದ್ವೆಗಳು ಮಾಡ್ಸಿದೀವಿ ಇವತ್ತು, ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಕ್ಲಾಸ್ಗಳು ಮಾಡ್ತೀವಿ, ಟೈಲರಿಂಗು, ಬ್ಯೂಟಿಷಿಯನ್ ಕ್ಲಾಸ್ಗಳು ಮಾಡ್ತಿದೀವಿ. ಬಂದು ಜಾಯಿನ್ ಆಗ್ಬೋದು. ಜಾಯಿನ್ ಆಗಿ ಒಂದು 3 ತಿಂಗಳು ಕೋರ್ಸ್ ಇರುತ್ತೆ, 6 ತಿಂಗಳು ಕೋರ್ಸ್ ಇರುತ್ತೆ, ನೀವು ಕಲಿಬೋದು. ಮತ್ತೆ ಗೌರ್ಮೆಂಟ್ ಇಂದ ಸುಮಾರು ಸವಲತ್ತುಗಳನ್ನ ಬಿಟ್ಟಿದ್ದಾರೆ, ಅದನ್ನ ನೀವು ಉಪಯೋಗಿಸ್ಕೋಬೋದಮ್ಮ. ಯಾಕೆ ಅಂತ ಹೇಳಿದ್ರೆ ಅದನ್ನ ಉಪಯೋಗಿಸ್ಕೋತು ಅಂತ ಹೇಳಿದ್ರೆ ನಿಮ್ಗೆ ಮುಂದಕ್ಕೊಂದು ಫ್ಯೂಚರ್ಗೆ ಒಂದು ಜೀವನಕ್ಕೊಂದು ದಾರಿ ಆಗುತ್ತೆ. ಮತ್ತೆ ಲೋನ್ಗಳು ಕೊಡ್ತಾ ಇದ್ದಾರೆ. ನೀವು ಹೋಗಿ ನೀವು ಆನ್ಲೈನ್ ಮುಖಾಂತರ ಇವತ್ತು ಆ ಅರ್ಜಿಗಳು ಹಾಕ್ಬೋದು. ಇವತ್ತು ಅದನ್ನ ನೀವು ನೋಡ್ಕೋತಾ ಇರ್ಬೇಕಾಗತ್ತೆ. ಅರ್ಜಿಗಳು ಹಾಕ್ದಾಗ ನೀವು ಅದಕ್ಕೆ ಅರ್ಜಿ ಫಾರಮ್ಗೆ ನೀವು ಆದ್ರೆ ಫಾರಂ ಫಿಲಪ್ ಮಾಡಿ ನೀವು ಜಾಯಿನ್ ಆಯ್ತು ಅಂತಂದ್ರೆ ನಿಮ್ಗೆ ಅಲ್ಲಿ ಒಂದು 3 ತಿಂಗಳು ಕ್ಲಾಸ್ಗಳಿರುತ್ತೆ. ಜಾಯಿನ್ ಆದ್ರೆ ನೀವು ಒಂದು 6 ತಿಂಗಳಲ್ಲಿ ನೀವು ಪಾರ್ಲರ್ ಮಾಡ್ಕೋಬೋದಮ್ಮ, ಏನು ತೊಂದರೆ ಇಲ್ಲ. ಇದು ನಿಮ್ ಸ್ವಯಂ ಉದ್ಯೋಗಗಳು.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ?
ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ವಾಹಿನಿಲೇ, ನಿಮ್ಮ ಇದ್ರಲ್ಲೇ ವಾಹಿನಿಲೇ ನಂಬರ್ ಅಲ್ಲಿ ಹಾಕಿ, ಅಲ್ಲಿ ಎಂತ ಒಂದು ಸಂದರ್ಭ, ಎಂತ ಒಂದು ಟೈಮಲ್ಲಿ ಸಮೇತ ನೀವು ನನಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡಿದಾಗ ನಾನು ನಿಮ್ ಜೊತೆ ನಿಂತ್ಕೋತೀನಿ ಸಪೋರ್ಟಿವ್ ಆಗಿ. ನಿಮ್ಗೆ ಏನೇ ಒಂದು ಆಗ್ಬೇಕಿದ್ರು ಸಮೇತ ನನಗೆ ನೀವು ಕಾಲ್ ಮಾಡಿ, ನಾನು ನಿಮ್ ಜೊತೆ ನಿಂತ್ಕೊಂಡು ನೊಂದಂತ ಹೆಣ್ಣು, ನಾನು ಯಾವತ್ತೂ ಸಮೇತ ನಾವು ನೊಂದಂತ ಪರ ಹೆಣ್ಮಕ್ಳ ಪರನೇ ನಮ್ದು ಹೋರಾಟ. ಆದ್ರಿಂದ ಇವತ್ತು ನಾನು ಕೇಳೋದು, ಎನಿ ಟೈಮಲ್ಲಿ ನೀವು ಕಾಲ್ ಮಾಡ್ರಮ್ಮ, ನಾನು ನಿಮ್ ಜೊತೆ ನಿಂತ್ಕೊಂಡು ಹೋರಾಟ ಮಾಡ್ತೀನಿ. ಜೊತೆಗೆ ನಿಮ್ಗೆ ಏನ್ ನೋವಿದೆಯೋ ಆ ನೋವು ನಾವು ಸಮೇತ ಭಾಗಿಯಾಗಿ ನಿಮ್ ಜೊತೆಲಿ ಹೋರಾಟ ಮಾಡಿ ನ್ಯಾಯ ಕೊಡ್ಸೋಂಥ ಕೆಲಸ ನಾವು ಮಾಡೋಣ ಮನೆ.
ಓಕೆ ಮೇಡಮ್, ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಈ ಬಿಜಿ ಶೆಡ್ಯೂಲ್ ನಲ್ಲೂ ಕೂಡ ಬಂದು ಹೆಣ್ಮಕ್ಳ ಪರ ನೀವು ಧ್ವನಿ ಎತ್ತಿ ನಿಂತು ಎಷ್ಟೋ ಹೆಣ್ಮಕ್ಳುಗಳಿಗೆ ನೀವು ಸಹಾಯ ಮಾಡಿದೀರಾ. ಮತ್ತೆ ನೊಂದಂತ ಹೆಣ್ಮಕ್ಳು ಮನ್ಸಿಗೆ ನೀವು ಯಾರುವೇ ಒಂದು ಭಯಗೊಂದ್ಬೇಡಿ, ನಿಮ್ಮ ಜೀವನ ನೀವು ನಡೆಸ್ಬೋದು ಅನ್ನೋ ಒಂದು ದಾರಿಗಳನ್ನ ನೀವು ತೋರಿಸ್ಕೊಟ್ಟಿದ್ದೀರಾ.
ನಮ್ಮ ಕಾರ್ಯಕ್ರಮಕ್ಕೆ ಬಂದು ನೀವು ಇಷ್ಟೊತ್ತು ಕೂತು ಮಾತಾಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
Thank you ಮಾ, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಇವತ್ತಿನ ವಿಶೇಷ ಸಂಚಿಕೆ. Mahila rakshana pade ರಾಜ್ಯಾಧ್ಯಕ್ಷೆಯಾದಂತ ಶ್ರೀಮತಿ ಲತಾ ಗೌಡ ಅವರು ನಮ್ಗೆ ಕಾನೂನಿನ ಬಗ್ಗೆ ಮತ್ತೆ ಮಹಿಳೆಯರ ಬಗ್ಗೆ ಅತಿ ಹೆಚ್ಚು ಅರಿವು ಮೂಡಿಸಿದ್ರು. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Public Kalarava Kannada ವಾಹಿನಿಯನ್ನ. ನಿಮ್ಮ ಪ್ರೋತ್ಸಾಹ ಬೆಂಬಲ ಯಾವಾಗ್ಲೂ ನಮ್ಮ ಜೊತೆ ಇರ್ಬೇಕು. ಯಾಕಂದ್ರೆ ನಿಮ್ಮ ಆಶೀರ್ವಾದದಿಂದ ಬೆಳೆಯುತ್ತಿರುವ ಕುಡಿಗಳು ನಾವು. ಹಾಗಾಗಿ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ನಮ್ಮ ಮೇಲೆ, ಜೊತೆಗೆ ನಮ್ಮ ಚಾನೆಲ್ ಮೇಲೆ ಇರ್ಲಿ ಅಂತ ಕೇಳ್ಕೊತಾ ಈ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.